ಶಾರದಾ, ಒಂದ್ ಲೋಟ ಟೀ ತಗೊಂಡ್ ಬಾ.
ಇಲ್ಲ ನೋಡ್ರಿ, ಅಡಿಕೆ ತೋಟದಲ್ಲಿ ತುಂಬಾ ಕಾಯಾಗಿದೆ. ನೀವು ಒಂದ್ಸಾರಿ ಅಡಿಕೆ ತೋಟದ ಕಡೆಗೆ ಹೋಗ್ ಬರೋದಲ್ವಾ?
ಆ ಮಾರನ್ನ ಕಳ್ಸಿದ್ದೀನಿ, ನೀನೇನು ಯೋಚನೆ ಮಾಡ್ಬೇಡ. ಆ ಮಾರನೇ ಎಲ್ಲದನ್ನು ನೋಡ್ಕೋತಾನೆ. ನಮ್ಮ ಮಗಳು ಹುಟ್ಟಿದ ಹಬ್ಬಕ್ಕೆ ಸ್ವಲ್ಪ ರೆಡಿ ಮಾಡ್ಕೋಬೇಕಲ್ವಾ?
ಅಪ್ಪ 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 ಅಪ್ಪ, ನನ್ ಬರ್ತಡೆಗೆ ಈ ಸರಿ ದೊಡ್ಡ ಕೇಕ್ ಬೇಕು ನೋಡ್. ಮತ್ತೆ ನಿಮ್ಮಪ್ಪ ದೊಡ್ಡ ಕೇಕ್ ಆರ್ಡರ್ ಕೊಟ್ಟು ಬಂದಿದ್ದಾರೆ ಕಣೆ. ಈ ಸರಿ ನಿನ್ ಬರ್ತಡೆ ತುಂಬಾ ಜೋರಿದೆ. ಹೌದು, ನಿಮ್ಮ ಅಪ್ಪಂಗೆ ಹೇಳು ಈ ಸರಿ ಏನ್ ಗಿಫ್ಟ್ ಕೊಡ್ತಾರಂತ. ಅಪ್ಪ ಅಪ್ಪ, ಈ ಸರಿ ನನ್ ಬರ್ತಡೆಗೆ ಏನಾದ್ರೂ ಒಂದ್ ಜಲಪಾತ ಇರೋ ಊರ್ ಕರ್ಕೊಂಡ್ ಹೋಗ್ತೀಯಾ ಪ್ಲೀಸ್? ನಂಗೆ ತುಂಬಾ ದಿನಗಳಿಂದ ಆಸೆ ಇದೆ ಹೋಗ್ಬೇಕು ಅಂತ.
ನಿನಗಿಂತ ಹೆಚ್ಚೇನಿದೆ ಮಗಳೇ? ಈ ಸಾರಿ ಖಂಡಿತ ನಾವೆಲ್ಲರನ್ನ ಹುಟ್ಟುಹಬ್ಬ ಆದ ಮೇಲೆ ಜೋಗ ಜಲಪಾತಕ್ಕೆ ಹೋಗಿ ಬರೋಣ, ಆಯ್ತಾ?
Thank you ಅಪ್ಪ.
ದೃಶ್ಯ 2. ಮಕ್ಕಳು ಆಡುತ್ತಿದ್ದಾಗ ಪಲ್ಲವಿ ಬರುವಳು.
Hi Jenny, hi Vishal. Hi, wish happy birthday Pallavi.
ನನ್ ಕಡೆ ನಾನು ವಿಶ್ ಹ್ಯಾಪಿ ಬರ್ತ್ಡೇ ಪಲ್ಲವಿ.
ಇಬ್ರಿಗೂ thanks. Pallavi, ಇವತ್ತಿನ ಬರ್ತಡೆಗೆ ನಿಮ್ಮಪ್ಪ ದೊಡ್ಡ ಕೇಕ್ ಮಾಡಿಸ್ತಿದ್ದಾರಂತೆ, ಹೌದೇನೆ? ಹೌದು ಕಣೆ, ಇವತ್ ನನ್ ಬರ್ತಡೆ ತುಂಬಾ ಜೋರಿದೆ. ಎಲ್ಲರಿಗೂ ಊಟ ಕೂಡ ಮಾಡಿಸ್ತಿದ್ದಾರೆ.
ನಾವು ಬರ್ತೀವಿ ಕಣೆ ಪಲ್ಲವಿ, ನಿಮ್ ಮನೆಗೆ ಕೇಕ್ ಹೇಗಿದೆ ಅಂತ ನೋಡ್ಲೇಬೇಕು, ಅದಕ್ಕೆ ಪ್ಲೀಸ್.
ಆಯ್ತು ಆಯ್ತು, ನೀವಿಬ್ರು ಸಂಜೆ 6 ಗಂಟೆಗೆ ನಮ್ಮ ಮನೆ ಹತ್ರ ಬನ್ನಿ. ನೀವು ಕೂಡ ನಮ್ಮ ಮನೆ ತಂದಿರೋ ಕೇಕ್ ನೋಡ್ಬೋದು. ಬೇಗ ಬನ್ನಿ, ಓಕೆ?
ಓ, ಖಂಡಿತ ಬರ್ತೀವಿ. ದೃಶ್ಯ 3. ಚಂದ್ರು ಮತ್ತು ಶಾರದಾ ಪಲ್ಲವಿಯ ಹುಟ್ಟುಹಬ್ಬಕ್ಕೆ ತಯಾರಿ ಮಾಡುತ್ತಿರುವರು.
ಪಲ್ಲವಿ, ಏ ಪಲ್ಲವಿ, ಬೇಗ ರೆಡಿಯಾಗು ಬಾರೆ, ಕೇಕ್ ಕಟ್ ಮಾಡ್ಬೇಕು. ಅಮ್ಮ ಅಮ್ಮ, ನಾನು ನನ್ನ ಬರ್ತಡೆಗೆ ನನ್ನ ಫ್ರೆಂಡ್ಸ್ನೆಲ್ಲ ಕರ್ದಿದ್ದೀನಿ, ಎಲ್ರೂ ಬರ್ಲಿ, ಆಮೇಲೆ ಕೇಕ್ ಕಟ್ ಮಾಡೋಣ ಅಮ್ಮ. ಛೇ, ನಮ್ಮ ಮಗಳು ಪಲ್ಲವಿಗೆ ಮೊದ್ಲೇ ಹೇಳ್ಬೇಕಿತ್ತು ಕಣ್ರಿ, ನಮ್ದೇ ಬಿಟ್ಟು ಯಾರನ್ನೆಲ್ಲ ಕರ್ದಿದ್ದೋಳು ಬರ್ತಡೆಗೆ.
ಹೌದು ಶಾರದಾ, ಇವಳಂತೂ ಮೊದ್ಲೇ ತರ್ಲೆ. ಬೇರೆ ಹುಡುಗರನ್ನೆಲ್ಲ ಕರ್ಬಿಟ್ಟಿದ್ರೆ ನಮಗೆ ತುಂಬಾ ಕಷ್ಟ.
ಹೌದು, ಅದಂತೂ ನಿಜ. ಯಾರನ್ನೆಲ್ಲ ಕರ್ದಿದೀಯ ಬರ್ತಡೆಗೆ? ಅಮ್ಮ, ನಾನು ಚೆನ್ನಿ, ವಿಶಾಲ್, ಅಭಿ, ಹೇಮ ಎಲ್ರನ್ನೂ ಬರ್ತಡೆ ಕರ್ದಿದ್ದೀನಿ.
ಚೆನ್ನಿ ಅಂದ್ರೆ ಆ ಕೇರಿ ಮಾರನ್ ಮಗಳು ತಾನೆ?
ಹೌದ್ರಿ, ನಮ್ಮನೇಲಿ ಕೆಲ್ಸ ಮಾಡ್ತದ ಮಾರ, ಅವನ್ ಮಗಳೇ ಅವಳು. ಅವಳು ಬಂಗಿದ್ರೆ ಏನ್ ಮಾಡೋದು?
ದೇವರೇ, ಈ ಹುಡುಗಿ ಬರೀ ಇಂಥದ್ದೇ ಕೆಲಸ ಮಾಡ್ತಾಳೆ. ಇವಳಿಗೆ ಹೇಳಕ್ಕೂ ಆಗಲ್ಲ, ಅರ್ಥ ಮಾಡ್ಸೋಕ್ಕೂ ಆಗಲ್ಲ.
ಅಲ್ಲ, ಅವಳಿಗೊಂದ್ ಸ್ವಲ್ಪ ಹೇಳ್ರಿ. ನಾನ್ 8 ಸಾರಿ ಹೇಳಿದೀನಿ, ನಾವ್ ಕೇರಿ ಹುಡುಗ ಸಹವಾಸ ಮಾಡ್ಬೇಡ ಮಾಡ್ಬೇಡ ಅಂತ. ಆದ್ರೂ ಆ ಕೇರಿ ಹುಡುಗ ಸವಾಸನೇ ಮಾಡ್ತಾಳೆ, ನನ್ ಮಾತೇ ಕೇಳಲ್ಲ ಇದು. ಪಲ್ಲವಿ, ಪಲ್ಲವಿ, ಎಲ್ಲಿದ್ದೀಯೇ? ನಾನು ಮತ್ತೆ ವಿಶಾಲ್ ಬಂದಿದ್ದೀವಿ, ಬಾ ಹೊರಗೆ. ಏ ಚೆನ್ನಿ, ಅಲ್ಲೇ ನಿಂತ್ಕೊಳ್ಳೆ, ಪಲ್ಲವಿ ಬರ್ತಾಳೆ, ಅಲ್ಲೇ ಇರು ಆಯ್ತಾ? ಮತ್ತೆ ಒಳಗ್ ಬಂದಿದೀಯಾ?
ಈ ಕಡೆ ಈ ಕಡೆ ಈ ಕಡೆ ಕರಿಬೇಕಿತ್ತು ಅವರಿಗೆ, ಈ ಕಡೆ ಕರಿಬೇಕಿತ್ತು.
ಒಳ್ಳೆ ಕೆಲಸ ಮಾಡ್ದೆ ಶಾರದಾ. ಆ ಚೆನ್ನಿನ ಅಲ್ಲೇ ಒಂದು ಗೋಣಿ ಚೀಲ ಕೊಟ್ಟು ಕೂರ್ಸು, ಅದ್ ನಮ್ಮನೆಗೆ ಬರ್ಬಾರ್ದು.
ಈ ಶ್ವೇತಾ, ಈ ಕಡೆ ಕರಿಯ, ಈ ಕಡೆ.
ಏ ಚೆನ್ನಿ, ಇಲ್ಲೇ ಕುತ್ಕೊಳ್ಳೆ. ಏ ಚೆನ್ನಿ, ಏ ವಿಶಾಲ್, ಒಳಗೆ ಬರ್ರಿ, ಅಲ್ಲೇ ಯಾಕೆ ಕುತ್ಕೊಂಡಿದ್ದೀರಾ?
ವಿಶಾಲ್, ನೀನು ಒಳಗೆ ಬಾ. ಏ ಚೆನ್ನಿ, ನೀ ಇಲ್ಲೇ ಕುತ್ಕೊಳ್ಳಿ. ಬಾ ವಿಶಾಲ್ ಒಳಗೆ.
ಎಲ್ರು ಬಂದಾಯ್ತಲ್ವಾ, ಕೇಕ್ ಕಟ್ ಮಾಡೋಣ? ಅಮ್ಮ, ಚೆನ್ನಿ ಮಾತ್ರ ಹೊರಗಿದ್ದಾಳೆ, ಅವಳು ಒಳ ಕರಿಯಮ್ಮ, ಅವಳು ಬರ್ಲಿ.
ಏ ಚೆನ್ನಿ, ಅಲ್ಲೇ ಕುತ್ಕೊಳ್ಳಿ, ನಮ್ಮೊಳಗೆಲ್ಲ ಬರ್ಬಾರ್ದು, ಪಲ್ಲವಿಗೆ ಅರ್ಥ ಆಗಲ್ಲ.
ಯಾರನ್ನ ಮನೆಗೆ ಕರಿಬೇಕು, ಯಾರನ್ನ ಮನೆಗೆ ಕರಿಬೇಡ್ದು ಅನ್ನೋದು ನಿನ್ಗೆ ಪರಿಜ್ಞಾನನೇ ಇಲ್ವಾ ನಿನ್ಗೆ? ಛೇ!
ಅಂಕಲ್, ಅವಳು ನಾವು ಎಲ್ಲ ಒಂದೇ ಸ್ಕೂಲ್, ನಾವೆಲ್ಲ ಫ್ರೆಂಡ್ಸ್. ಅವಳು ಸಹ ಬರ್ತಡೆಗೆ ವಿಶ್ ಮಾಡಕ್ಕೆ ಬಂದಿದ್ದಾಳೆ. ಅವಳನ್ನು ಒಳಗೆ ಬಿಡಿ, ನಾನೇ ಹೋಗಿ ಕರೀಲಾ?
ನೀನು ಸುಮ್ನೆ ನಿಂತ್ಕೋ, ಅವರು ಬೇರೆ ಕೇರಿಯವರು, ನಮ್ಮನೆಗೆಲ್ಲ ಬರ್ಬಾರ್ದು.
ಅಪ್ಪ, ಕೇರಿಯವರು ನಮ್ಮ ಮನೆಯೊಳಗೆ ಯಾಕೆ ಬರ್ಬಾರ್ದಪ್ಪ? ಅದೆಲ್ಲ ನಿಂಗೆ ಅರ್ಥ ಆಗಲ್ಲ, ಸುಮ್ನೆ ಕೇಕ್ ಕಟ್ ಮಾಡು.
ಮತ್ತೆ ನಾವೆಲ್ಲ ಒಂದೇ ರೂಮ್ನ ಕುತ್ಕೋ ಪಾಠ ಕೇಳ್ತೀವಲ್ಲ, ನಾವೆಲ್ಲ ಒಂದೇ ಅಲ್ವಾ?
ಅಪ್ಪ, ನಾವು ಅವರು ಬೇರೆ ಬೇರೆ ಯಾಕೆ? ಅವ್ರು ನಮ್ಮನೆಗೆ ಯಾಕೆ ಬರ್ಬಾರ್ದಪ್ಪ?
ಅವ್ರ ಜಾತಿ ನಮ್ ಜಾತಿ ಬೇರೆ ಬೇರೆ, ಅವರು ನಮ್ಮೊಳಗೆಲ್ಲ ಬರ್ಬಾರ್ದು. ನೀನು ಚಿಕ್ಕವಳು, ನಿಂಗೆ ಇದೆಲ್ಲ ಅರ್ಥ ಆಗಲ್ಲ.
ಅಪ್ಪ, ನಮ್ ಶಾಲೆ ಪುಸ್ತಕದಲ್ಲಿ ಒಂದ್ ಪದ್ಯ ಇದೆ. ನಮ್ ಮಿಸ್ ಒಂದ್ ಮಾತು ಹೇಳಿದ್ರು, ಅದೇನೆಂದ್ರೆ, ಯಾ ತರದ ಹೂವೇನು ನಾ ತರದ ಸಾಳದೆ, ಜಾತಿ ವಿಜಾತಿ ಎನ ಬೇಡ, ದೇವನೊಳಿದಾತನೇ ಜಾತ ಸರ್ವಜ್ಞ ಅಂತ, ಜಾತಿ ಗೀತಿ ಇಲ್ಲ ಅಂತ ನಮ್ ಮಿಸ್ ಹೇಳಿದ್ರು. ಅದೆಲ್ಲ ಶಾಲೆಯಲ್ಲಿ ಮಾತ್ರ, ಮನೆಯಲ್ಲಿ ಹಾಗೆಲ್ಲ ನಡೆಯಲ್ಲ, ಆಯ್ತಾ?
ಅಂಕಲ್, ನಮ್ ಸರ್ ಹೇಳಿದ್ರು ನಾವು ಉಸಿರಾಡೋ ಗಾಳಿ, ಕುಡಿಯುವ ನೀರು, ನಮ್ ದೇಹದಲ್ಲಿರೋ ರಕ್ತ ಎಲ್ಲಾ ಒಂದೇ ಅಂತ, ನಾವೆಲ್ಲ ಒಂದೇ ಅಂತ. ನಿಜನಾ ಹಾಗಿದ್ರೆ?
ಈಗ ಇವೆಲ್ಲ ಇರ್ಲಿ, ಕೇಕ್ ಕಟ್ ಮಾಡು ಮಗಳೇ. ನಾನು ನಿನಗೋಸ್ಕರ ದೊಡ್ಡ ಗಿಫ್ಟ್ ತಂದಿದ್ದೀನಿ, ಬೇಗ ಕೇಕ್ ಕಟ್ ಮಾಡು.
ಅಪ್ಪ, ಚೆನ್ನಿ ಒಳಗೆ ಬರ್ಲಿಲ್ಲ ಅಂತ ನನ್ ಕೇಕ್ ಕಟ್ ಮಾಡಲ್ಲ ಅಪ್ಪ.
ಏ ಪಲ್ಲವಿ, ನನ್ಗೆ ಸ್ವಲ್ಪ ಕೆಲ್ಸ ಇದೆ, ಊಟಕ್ಕೆ ರೆಡಿ ಮಾಡೋದಿದೆ. ನೀನು ಯಾರನ್ನೋ ಕರ್ಕೊಂಬಂದು ಒಳಗೆ ಕರ್ಕೊ ಅಂದ್ರೆ ಆಗಲ್ಲ. ಅದನ್ನ ಹೇಳಿದ್ರೆ ನಿನ್ಗೆ ಅರ್ಥನೂ ಆಗಲ್ಲ. ಸುಮ್ನೆ ಕೇಕ್ ಕಟ್ ಮಾಡು.
ಅಮ್ಮ, ಚೆನ್ನಿ ಒಳಗೆ ಬರ್ಲಿಲ್ಲ. ಅಮ್ಮ, ಚೆನ್ನಿನ ಒಳಗ್ ಕರಿ ಅಮ್ಮ, ಅವಳು ಬರ್ಲಿ ಪ್ಲೀಸ್.
ನೋಡು, ನಮ್ ಜಾತಿ ಅವ್ರ ಜಾತಿ ಬೇರೆ ಬೇರೆ, ಅವರು ನಮ್ಮನೆಗೆಲ್ಲ ಬರ್ಬಾರ್ದು. ಆಟ ಮಾಡ್ಬೇಡ, ಹೇಳಿದ್ದನ್ನ ಕೇಳು.
ಅಪ್ಪ, ಆಟ ಆಡ್ಕೊಳ್ತಾ ಬಿದ್ದಾಗೆಲ್ಲ ಅವಳೇ ನನ್ ಗಾಯಕ್ಕೆ ಔಷಧಿ ಹಚ್ಚಿದಾಳೆ. ಅಷ್ಟೇ ಅಲ್ಲ, ಅವಳಪ್ಪ ಮಾರ ಕೂಡ ನಮ್ ಹೊಲದಲ್ಲೇ ತಾನೆ ಕೆಲ್ಸ ಮಾಡೋದು. ಅವ್ರು ಬೆಳೆದಿದ್ ಕೈಯಿಂದ ಮುಟ್ಟಿದ ಅಕ್ಕಿಯನ್ ಮನೆಗ್ ತಂದು ಊಟ ಮಾಡ್ತೀವಿ. ಅದ್ ನಮ್ ಮನೆ ಒಳಗ್ ಅಷ್ಟೇ ಅಲ್ಲ, ನಮ್ ದೇಹದೊಳಗೂ ಹೋಗ್ತದೆ. ಎಷ್ಟೋ ಸಾರಿ ಅದೇ ಅಕ್ಕಿಯಿಂದ ದೇವ್ರಿಗೆ ಅನ್ನ ಮಾಡಿ ಪ್ರಸಾದ ಕೂಡ ಮಾಡ್ತೀವಿ. ಆದ್ರೂ ಅವ್ರು ನಮ್ಮನೊಳಗ್ ಯಾಕೆ ಬರ್ಬಾರ್ದಪ್ಪ? ಅವ್ಳು ಬರ್ಲಿಲ್ಲ ಅಂತ ನನ್ ಕೇಕ್ ಕಟ್ ಮಾಡಲ್ಲಪ್ಪ.
ನೀವಿಬ್ರು ಏನಾದ್ರೂ ಮಾಡ್ಕೊಳ್ಳಿ, ನಾನಂತೂ ನನ್ ಕೆಲ್ಸಕ್ಕೆ ಹೋಗ್ತೀನಿ. ಕೇಕ್ ಆದ್ರೂ ಕಟ್ ಮಾಡ್ಕೊಳ್ಳಿ, ಹಾಗೇನಾದ್ರೂ ಇರಿ, ನಿಮ್ಮಿಷ್ಟ.
ದೃಶ್ಯ 4. ಚಂದ್ರು ಆಲೋಚಿಸುತ್ತಾ ಕುರ್ಚಿಯ ಮೇಲೆ ಬೇಸರದಿಂದ ಒರಗಿ ಕುಳಿತುಕೊಳ್ಳುವನು.
ಚಂದ್ರು, ನಾನ್ ನಿನ್ ಒಳ ಮನ್ಸು, ನೀ ನನ್ ಮಾತ್ ಕೇಳು. ಚಂದ್ರು, ನೀ ಸರಿಯಾಗಿ ಮಾಡ್ತೀಯ, ಚರ್ಚಿಗೆ ಒಳಗೆ ಬಿಟ್ಟಿಲ್ಲ, ಒಳ್ಳೇದೇ ಆಯ್ತು.
ಚಂದ್ರು, ನಾನ್ ನಿನ್ನ ಒಳ ಮನ್ಸು, ನೀ ನನ್ನ ಮಾತು ಕೇಳು. ಚಂದ್ರು, ನೀನು ಮಾಡಿದ್ದು ತಪ್ಪು. ಪಲ್ಲವಿ ಹೇಳೋದ್ರಲ್ಲಿ ಅರ್ಥ ಇದೆ. ಇಲ್ಲಿ ಇರೋ ಪ್ರತಿ ಮನುಷ್ಯರು ಒಂದೇ.
ಚಂದ್ರು, ನಿನ್ನ ಮನಸ್ಸಿನಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಡ, ಮಕ್ಕಳಿಗೆ ಅರ್ಥ ಆಗಲ್ಲ. ಅವರ ಮಾತು ಕೇಳಿ ನಮ್ಮ ಸಂಸ್ಕೃತಿ ಬಿಡಕ್ಕಾಗುತ್ತಾ ಹೇಳು?
ಸಂಸ್ಕೃತಿ ಯಾವುದಿದೆ ಚಂದ್ರು? ನೀನು ಕರೋನಾದಿಂದ ಬಳಲುತ್ತಿದ್ದಾಗ ಆ ಕೆಳಜಾತಿಯ ಮಾರನೇ ಅಲ್ವಾ ನಿನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು?
ಚಂದ್ರು, ಕಾಲ ಕೆಟ್ಟೋಗಿದೆ. ಮೊದಲು ನಿಮ್ಮ ಅಪ್ಪ ಅಮ್ಮೆಲ್ಲ ತುಂಬಾ ಮಡಿವಂತರಾಗಿದ್ರು, ನೀನು ಅದನ್ನೆಲ್ಲ ಹಾಳು ಮಾಡಬೇಡ.
ಒಂದೇ ಹೋಟೆಲ್ನಲ್ಲಿ, ಒಂದೇ ಬಸ್ಸಲ್ಲಿ, ಒಂದೇ ಆಟೋದಲ್ಲಿ ಕುಳಿತುಕೊಂಡಾಗ ಬಾರದ ಜಾತಿ ಈಗ ಏಕೆ ಬಂತು?
ಚಂದ್ರು, ನಾವು ನಮ್ಮ ಪೂರ್ವಜರ ಮಾತುಗಳನ್ನು ಮರೆಯಬಾರದು.
ಜಾತಿ ನಮ್ಮ ಕೆಲಸಗಳನ್ನು ಮಾಡಿಕೊಳ್ಳಲು ನಾವೇ ಮಾಡಿಕೊಂಡ ಜಾತಿ ಅದು. ಮಗಳು ಪಲ್ಲವಿ ಹೇಳಿದ್ದು ಸರಿ, ನಾವೆಲ್ಲರೂ ಒಂದೇ.
ಚಂದ್ರು, ಶಿಕ್ಷಣ ಶಾಲೆ ಬಂದು ನಮ್ಮ ಜಾತಿಯ ಜಾತಿ ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಇರಬಾರದು, ಅದು ವೈಯಕ್ತಿಕ ಚಂದ್ರು. ಚಂದ್ರು, ಜಾತಿ ಬಿಟ್ಟವನು ಉದ್ಧಾರ ಆಗಲ್ಲ, ತಿಳಿದುಕೋ. ಜಾತಿ ಜಾತಿ ಅಂತ ಬಡಿದಾಡಿಕೊಂಡ್ರೆ ಬದುಕಿಗೆ ಅರ್ಥ ಇಲ್ಲ ಚಂದ್ರು. ನೀನು ಸತ್ತಾಗ ಚಟ್ಟ ಕಟ್ಟೋನದು ಒಂದು ಜಾತಿ, ಗುಂಡಿ ತೋಡೋದು ಒಂದು ಜಾತಿ, ಮಡಿಕೆ ಮಾಡೋದು ಒಂದು ಜಾತಿ, ಹೂ ಕಟ್ಟೋನದ್ದು ಒಂದು ಜಾತಿ. ಹೀಗೆಲ್ಲ ಇರುವಾಗ ಜಾತಿ ಜಾತಿ ಅಂತ ಬಡಿದಾಡ್ಕೊಂಡ್ರೆ ಬದುಕಿಗೆ ಅರ್ಥ ಇಲ್ಲ ಚಂದ್ರು.
ಪಲ್ಲವಿ, ಪಲ್ಲವಿ ಮಗಳೇ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀನು ನನ್ನ ಕಣ್ಣು ತರಿಸಿದೆ. ನೀನು ಹೇಳಿದ ಹಾಗೆ ಚೆನ್ನಿನ ಒಳಗೆ ಕರಿ, ನಾನು ಕೂಡ ಕರೆಯುತ್ತೇನೆ.
ಆಯ್ತು ಅಪ್ಪ, thank you ಅಪ್ಪ. ಚೆನ್ನಿ ಚೆನ್ನಿ ಒಳಗೆ ಬಾ, ನಮ್ಮಪ್ಪ ಕರಿತಾ ಇದ್ದಾರೆ.
ಮಗಳ ಮಾತು ಕೇಳ್ಕೊಂಡು ನೀವು ಹಾಳಾದ್ರೆ ಹೇಗೆ?
ಇಲ್ಲ ಶಾರದಾ, ಜಾತಿ ಜಾತಿ ಅಂತ ಈ ಕಾಲದಲ್ಲೂ ಅವ್ರನ್ನು ದೂರವಿಡುದು ಸರಿ ಇಲ್ಲ. ಅವರು ನಾವು ಎಲ್ಲರೂ ಒಂದೇ. ನೋಡು, ನಾವು ಪ್ರೀತಿಯಿಂದ ಒಬ್ಬರಿಗೊಬ್ಬರು ಸಹಕಾರದಿಂದ ಬದುಕಬೇಕು.
ನೀವಿಬ್ರು ಏನಾದ್ರೂ ಮಾಡ್ಕೊಳ್ಳಿ, ನಿಮ್ ಇಷ್ಟ.
ಬನ್ನಿ ಬನ್ನಿ, ಎಲ್ಲರೂ ಕೇಕ್ ಕಟ್ ಮಾಡೋಣ. Happy birthday to you Pallavi, happy birthday to you Pallavi.
ರೀ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬನ್ನಿ. ರೀ, ಏನೇ ಆಗ್ಲಿ ಚೆನ್ನಿನ ಮನೆಯೊಳಗ್ ಬಿಟ್ಟಿದ್ದು ಅಷ್ಟು ಚೆನ್ನಾಗಿ ಕಾಣ್ಲಿಲ್ಲ.
ಅಮ್ಮ ಸ್ವಲ್ಪ ಬಾಯಿಲ್ಲಿ. ಅಮ್ಮ, ನಮ್ ಮೇಲು ಕೀಳು ಅನ್ನುವುದನ್ನು ನಾವು ಮಾಡಿಕೊಂಡಿರುವುದು ಅಷ್ಟೇ. ಅದ್ರ ಬಗ್ಗೆ ಬಸವಣ್ಣನವರು 12ನೇ ಶತಮಾನದಲ್ಲಿ ಏನ್ ಹೇಳಿದ್ದಾರೆ ಗೊತ್ತೇ? ನೆಲ ಒಂದೇ ಒಳಗೆ ಶಿವಾಲಯಕ್ಕೆ, ಜಲ ಒಂದೇ ಶೌಚ ಚಮನಕ್ಕೆ, ಕುಳ ಒಂದೇ ತನ್ನ ತಾಣರಿದವರಿಗೆ ಅಂತ ಹೇಳಿದ್ದಾರೆ ಅಮ್ಮ.
ಹೌದಾ? ಹಂಗಂದ್ರೆ ಏನು?
ನಮ್ ಸರ್ ಶಾಲೆಯಲ್ಲಿ ಪಾಠ ಮಾಡುವಾಗ ಹೇಳಿದ್ರು ಆಂಟಿ, ಅದೇನಂದ್ರೆ ನಾವು ನೀವು ಇರೋದು ಒಂದೇ ಭೂಮಿಯ ಮೇಲೆ. ನಮಗೆ ನಿಮಗೆ ಆ ದೇವರಿಗೆ ಬೇರೆ ಬೇರೆ ಭೂಮಿಗಳಿಲ್ಲ. ನಾವು ನಮ್ಮ ದೇಹದ ಸ್ವಚ್ಛತೆಗೆ ಹಾಗೂ ಪೂಜೆಗೆ ಬಳಸುವ ನೀರು ಹುಟ್ಟುವ ಮೂಲ ಒಂದೇ. ಹಾಗೆಯೇ ಈ ಭೂಮಿಯ ಮೇಲೆ ಇರುವುದೊಂದೇ ಜಾತಿ, ಅದು ಮನುಷ್ಯತ್ವದ ಪ್ರೀತಿಯ ಜಾತಿ.
ನೀ ಹೇಳೋದೇನೋ ಸರಿ ಕಣೆ ಚೆನ್ನಿ. ಹಾಗೆ ಕನಕದಾಸರ ಒಂದು ಕೀರ್ತನೆ ಹೇಳಿದ್ರಲ್ಲ ನಮ್ ಮಿಸ್, ಯಾವ್ದೊಂದ್ ಸ್ವಲ್ಪ ಹೇಳೆ ಪಲ್ಲವಿ.
ಕುಲ ಕುಲ ಕುಲವೆನ್ನುತಿಹರು ಕುಲವ್ಯಾವುದಯ್ಯ, ಸತ್ಯ ಸುಖ ಉಳ್ಳ ಜನರಿಗೆ ಕೆಸರೋಳು ತಾವರೆ ಹುಟ್ಟಲು ಅದ ತಂದು ಬಿಸಜನಾಭನಿಗೆ ಅರ್ಪಿಸಲಿಲ್ಲವೇ? ಹಸುವಿನ ಮಾಂಸದಲ್ಲಿ ಉತ್ಪತ್ತಿ ಕ್ಷೀರವು ವಸುದೆಯೊಳಗೆ ಭೂಸುರರು ಉಣ್ಣಲಿಲ್ಲವೇ? ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವೇಂದ್ರಿಯಗಳ ಕುಲ ಹೇಳಿರಯ್ಯ.
ಓ ಸೂಪರ್! ಹಾಗಾದ್ರೆ ಇದ್ರ ಅರ್ಥ ಹೇಳಮ್ಮ ಚೆನ್ನಿ, ಏನಂತ ಹೇಳಿದ್ರು ಸ್ಕೂಲ್ನಲ್ಲಿ?
ನಾವೆಲ್ಲ ಆರಾಧಿಸುವ ಮಹಾವಿಷ್ಣುವಿಗೆ ಪ್ರಿಯವಾದ ಪುಷ್ಪ ತಾವರೆ. ಅದು ಹುಟ್ಟುವುದು ಕೆಸರಿನಲ್ಲಿ ಅಲ್ಲವೇ? ಪಂಚಾಮೃತ ಮಾಡಿ ಸೇವಿಸುವ ಹಾಲು ಹುಟ್ಟುವುದು ಕೆಚ್ಚಲೊಳಗೆ ಅಲ್ಲವೇ? ಆತ್ಮಕ್ಕೆ ಕುಲವಿಲ್ಲ, ಇಂದ್ರಿಯಗಳಿಗೆ ಕುಲವಿಲ್ಲವೆಂದರೆ ನಮಗೇಕೆ ಈ ಜಾತಿ ಮೇಲು ಕೀಳು ಅಂತ ಹೇಳಿದ್ದಾರೆ.
ನಾನು ಶಾಲೆಗೆ ಹೋಗಿದ್ರೆ ನನ್ಗೆ ಅದ್ರ ಬಗ್ಗೆ ಅರ್ಥ ಆಗ್ತಿತ್ತು. ನೀವೆಲ್ಲ ಹೇಳಿದ ಮೇಲೆ ಅನಿಸ್ತಿದೆ ನಾವು ಮಾಡಿದ್ದು ಸರಿಯಲ್ಲ ಅಂತ.
ಹೌದು ಶಾರದಾ, ಶಿಕ್ಷಣ ನಿಜಕ್ಕೂ ಮನುಷ್ಯನ ಕಣ್ಣು ತೆರೆಸುತ್ತದೆ. ಮಕ್ಕಳಿಂದ ನೋಡಿ ನಾವು ಕಲಿಯಬೇಕಾದದ್ದು ತುಂಬಾ ಇವೆ.
ಅಪ್ಪ ಅಮ್ಮ, ನಂಗೆ ತುಂಬಾ ದಿನಗಳಿಂದ ಅನಿಸ್ತಾ ಇತ್ತು, ನಾವು ಕೂಡ ಎಲ್ಲ ಜೊತೆಗೆ ಪ್ರೀತಿಯಿಂದ ಇರ್ಬೇಕು, ನೀವು ಬದಲಾಗ್ಬೇಕು ಅಂತ. ಅದು ಇವತ್ತಾಯ್ತು. ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ. ಬಾ ಚೆನ್ನಿ, ನಿಂಗೆ ಕೇಕ್ ತಿನ್ನಿಸ್ತೀನಿ.
Thank you Pallavi.
ಶಿಕ್ಷಣ ಭವಿಷ್ಯದ ಶಕ್ತಿ.
ಶಿಕ್ಷಣ ಭವಿಷ್ಯದ ಶಕ್ತಿ.
ಶಿಕ್ಷಣದ ಮೂಲಕ ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸಿ ಸಮಾನತೆಯನ್ನು ಸರ್ವಕಾಲಕ್ಕೂ ಎತ್ತಿ ಹಿಡಿಯೋಣ ಎಂದು ಈ ಮೂಲಕ ಈ ದಿನ ಪಣತೊಟ್ಟು ನಿಲ್ಲೋಣ.
ಶಿಕ್ಷಣದ ಮೂಲಕ ಸಾಮಾಜಿಕ ಅಸಮಾನತೆಯನ್ನು ತೊಲಗಿಸಿ ಸಮಾನತೆಯನ್ನು ಸರ್ವಕಾಲಕ್ಕೂ ಎತ್ತಿ ಹಿಡಿಯೋಣ ಎಂದು ಈ ಮೂಲಕ ಈ ದಿನ ಪಣತೊಟ್ಟು ನಿಲ್ಲೋಣ.
ಧನ್ಯವಾದಗಳು.